ಕಳೆದೆರಡು ದಿನಗಳಿಂದ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದ್ದು ಜನಜೀವನ ಹೈರಾಣಾಗಿದೆ. ಅತಿ ಹೆಚ್ಚಿನ ಮಳೆ ಸುರಿಯುತ್ತಿರುವ ಪರಿಣಾಮ ರಭಸವಾಗಿ ನುಗ್ಗುತ್ತಿರುವ ನೀರಿನಿಂದಾಗಿ ರಸ್ತೆಗಳು ಸಂಪೂರ್ಣ ಕೊಚ್ಚಿ ಹೋಗಿ ನದಿಯಂತಾಗಿ ಮಾರ್ಪಟ್ಟಿವೆ. ತಾಲೂಕಿನ ಕೊಡಚಿ ಗ್ರಾಮದಲ್ಲಿ ಮಳೆ ಅವಾಂತರ ಸೃಷ್ಟಿಸಿದ್ದು, ಚಂದರ್ಗಿ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಜಲಾವೃತಗೊಂಡಿದೆ. ಈ ವೇಳೆ ನೀರಿನ ರಭಸಕ್ಕೆ ಸಿಲುಕಿ ಕೊಚ್ಚಿ ಹೋಗುತ್ತಿದ್ದ ಬೈಕ್ ಸವಾರನನ್ನ ಗ್ರಾಮಸ್ಥರು ರಕ್ಷಿಸಿದ್ದಾರೆ.
ಏ ಹಿಡ್ಕೋರಿ ಹಿಡ್ಕೋರಿ ಅವ್ರ. ಏ ಏ
ನೋಡಿ ಮತ್ತೆ ಒಳಗೆ ಹರ್ಯಾಣ ಆ ಕಡೆಂದ್ರ ಬರೋ ಹೊತ್ನ್ಯಾಗ.
ಹಗರ್ ಹಗರ್ ಹಗರ. ಏ ಸಿಗ್ತದ ಮ್ಯಾಕ್ ಎತ್ತಲಿ. ಏ ಮ್ಯಾಕ್ ಎತ್ತಿ ಒಬ್ರಲ್ಲಿ. ಏ ಮ್ಯಾಕ್ ಎತ್ತ ಮ್ಯಾಕ ಮ್ಯಾಕ್ ಎತ್ತಲಿ ಮ್ಯಾಕ್ ಎತ್ತ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada T V. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.